ಆತನನ್ನು ಒಂದು ರೀತಿಯಾಗಿ ಆರಾಧನೆ ಮಾಡುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ನೀನು ಎಂಥೆಂಥವನು? ಲಕ್ಷ್ಮೀಪತೆ ಕಮಲನಾಭ ಸುರೇಶ ವಿಷ್ಣು ಯಜ್ಞೇಶ ಯಜ್ಞ ಮಧುಸೂದನ ವಿಶ್ವರೂಪ ಬ್ರಹ್ಮಣ್ಯ ಕೇಶವ ಜನಾರ್ದನ ವಾಸುದೇವ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಇದರಲ್ಲಿ 12 ಹೆಸರುಗಳಿವೆ ಲಕ್ಷ್ಮೀ ನರಸಿಂಹ ಬಿಟ್ಟು. ಲಕ್ಷ್ಮೀಪತೆ, ಕಮಲನಾಭ, ಸುರೇಶ, ವಿಷ್ಣು, ಯಜ್ಞೇಶ, ಯಜ್ಞ, ಮಧುಸೂದನ, ವಿಶ್ವರೂಪ, ಬ್ರಹ್ಮಣ್ಯ, ಕೇಶವ, ಜನಾರ್ದನ, ವಾಸುದೇವ. ಇದೆಲ್ಲವೂ ಸಹ ಅವನಿಗೆ ದ್ವಾದಶ ನಾಮಗಳಿಂದ ಪೂಜೆ ಮಾಡುವುದು ಅಂತ ನಾವು ಭಾವಿಸಬಹುದು. ಅಷ್ಟು ಹೇಳಿ, ಅಂದರೆ ಅವನನ್ನೂ ಸಹ ಒಂದು ರೀತಿಯಲ್ಲಿ ಆರಾಧನೆಯನ್ನಾಗಿಯೇ ಮಾಡಿ ನನ್ನನ್ನು ನೀನು ಕಾಪಾಡಪ್ಪ ಅಂತ ಕೇಳ್ಕೊಳ್ತಾ ಇದ್ದಾರೆ. ಲಕ್ಷ್ಮೀಪತೆ, ಲಕ್ಷ್ಮಿಯ ಪತಿಯಾದ, ಅಂತಹ ಲಕ್ಷ್ಮಿಗೆ ಪತಿಯಾದವನೇ. ಕಮಲನಾಭ, ಪದ್ಮವನ್ನು ನಾಭಿಯಲ್ಲಿ ಒಳಗೊಂಡವನೇ. ಸುರೇಶ, ಎಲ್ಲ ದೇವತೆಗಳಿಗೂ ಒಡೆಯನೇ. ವಿಷ್ಣು, ಎಲ್ಲ ಕಡೆಗೂ ವ್ಯಾಪಿಸಿರುವವನೇ, ಸರ್ವವ್ಯಾಪಿಯೇ. ಯಜ್ಞೇಶ, ಎಲ್ಲ ಯಜ್ಞಗಳಿಗೂ ಸಹ ಒಡೆಯನೇ. ಅಷ್ಟೇ ಅಲ್ಲ, ಯಜ್ಞ, ಯಜ್ಞ ಸ್ವರೂಪನೂ ಸಹ ನೀನೇ, ಯಜ್ಞಸ್ವರೂಪನೇ. ಮಧುಸೂದನ, ಮಧು ಎನ್ನುವಂತಹ ರಾಕ್ಷಸನನ್ನು ಕೊಂದವನೇ. ವಿಶ್ವರೂಪ, ಜಗತ್ತಿನ ರೂಪದಲ್ಲಿ ಇರುವನೇ, ವಿಶ್ವವೇ ನಿನ್ನ ರೂಪ. ಬ್ರಹ್ಮಣ್ಯ, ವೇದಗಳನ್ನು ರಕ್ಷಿಸುವವನೇ. ಕೇಶವ, ಕೇಶವ ಶಬ್ದಕ್ಕೆ ಅತ್ಯಂತ ಸುಂದರವಾದ ಕೇಶವುಳ್ಳವನು ಎನ್ನುವ ಅರ್ಥವನ್ನು ಮಾಡ್ತಾರೆ. ಕೇಶವ ಅಂತಲೂ ಹೇಳ್ತಾರೆ. ಪ್ರಳಯ ಕಾಲದಲ್ಲಿ ಆತ ನೀರಿನ ಮೇಲೆ ಮಲಗಿರ್ತಾನೆ ಎನ್ನುವ ಅರ್ಥ, ಓಡಾಡ್ತಾ ಇರ್ತಾನೆ ಆಲದ ಮೇಲೆ ಮೇಲೆ ಅಂತಿದೆಯಲ್ಲ, ಆ ಅರ್ಥವನ್ನು ಸಹ ಕೇಶವ ಶಬ್ದಕ್ಕೆ ಹೇಳಬಹುದು. ಪ್ರಳಯ ಕಾಲದಲ್ಲಿಯೂ ಸಹ ಶಿಶುವಿನ ಹಾಗೆ ಆಲದ ಮೇಲೆ ಎಲ್ಲ ಎಲೆಯ ಮೇಲೆ ಮಲಗಿ ಆ ನೀರಿನಲ್ಲಿ ವಿಹರಿಸ್ತಾ ಇರುವವನೇ. ಜನಾರ್ದನ, ಜನಾರ್ದನ ಶಬ್ದಕ್ಕೆ ಎರಡು ಅರ್ಥವನ್ನು ಹೇಳಬಹುದು. ಜನರಿಂದ ಬೇಡಲ್ಪಡುವವನೇ, ಅಂದರೆ ಪುರುಷಾರ್ಥಗಳೆಲ್ಲವೂ ಸಹ ನಮಗೆ ಸಿಗಲಿ ಎನ್ನುವ ಭಾವನೆ ಇಟ್ಟುಕೊಂಡು ಪರಮಾತ್ಮನನ್ನು ಜನರು ಬೇಡ್ಕೊಳ್ತಾರೆ, ಆ ಅರ್ಥದಲ್ಲಿಯೂ ಅವನು ಜನಾರ್ದನ. ಇನ್ನೊಂದು ಅರ್ಥ, ಜನರನ್ನು ಹಿಂಸೆ ಮಾಡುವವನು, ಅಂದರೆ ದುಷ್ಟ ಜನರನ್ನೆಲ್ಲ ನಾಶ ಮಾಡುವವನೇ ಎನ್ನುವ ಅರ್ಥ. ಯಾವುದು ಬೇಕಾದರೂ ತಗೊಳ್ಬೋದು. ಅಂತಹ ಜನಾರ್ದನ. ವಾಸುದೇವ. ವಾಸುದೇವ ಎನ್ನುವ ಶಬ್ದಕ್ಕೆ ವಸುದೇವನ ಮಗ ಎನ್ನೋದು ಒಂದು ಅರ್ಥ, ಅದು ಹೌದು. ಇನ್ನೊಂದು ಅರ್ಥ ಇದೆ, ಯಾಕೆಂದರೆ ಕೃಷ್ಣನ ಜನ್ಮಕ್ಕೆ ಮೊದಲೂ ಸಹ ಪರಮಾತ್ಮನನ್ನು ವಾಸುದೇವ ಅಂತ ಸಂಬೋಧನೆ ಮಾಡಿದ್ದಾರೆ. ಏನರ್ಥ ಅಂದರೆ, ಎಲ್ಲರಲ್ಲಿಯೂ ಆತ ವಾಸ ಮಾಡ್ತಾ ತನ್ನನ್ನು ಪ್ರಕಾಶಪಡಿಸ್ತಾ ಇದ್ದಾನೆ ಎನ್ನುವ ಅರ್ಥ. ಹಾಗಾಗಿ ವಾಸುದೇವ ಅಂದರೆ ಸರ್ವವ್ಯಾಪಿಯಾದವನು ಎನ್ನುವ ಅರ್ಥ. ಎಲ್ಲರಲ್ಲಿಯೂ ಇದ್ದಾನೆ, ಎಲ್ಲ ಕಡೆಯೂ ಇದ್ದಾನೆ, ಅಷ್ಟೇ ಅಲ್ಲ ತನ್ನನ್ನು ಪ್ರಕಟಗೊಳಿಸ್ತಾ ಇದ್ದಾನೆ ಎನ್ನುವ ಅರ್ಥ ವಾಸುದೇವ. ಅಂತಹ ವಾಸುದೇವ ಇಂಥ ಇಷ್ಟೆಲ್ಲ ಸಾಮರ್ಥ್ಯ ಇರುವಂತಹ, ಮಹಿಮೆ ಇರುವಂತಹ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ದ್ವಾದಶ ನಾಮಗಳನ್ನು ಹೇಳಿ ಒಂದು ಪೂಜೆಯನ್ನೇ ಮಾಡಿದ ಅನುಭವ ಆಯಿತು.